ನಮ್ಮ ನಡೆ ಸತ್ಯದ ಕಡೆ. Eighty five news box Kannada.
ಐವತ್ತೆಂಟು ಹಳ್ಳಿಗಳಿಗೆ ಸೇವೆ ಸಿಗುವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರಿಲ್ಲದಕ್ಕೆ ಸಾರ್ವಜನಿಕರಿಂದ ಧರಣಿ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಕ್ಕೇರಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸರ್ಕಾರ ಕೆಲವು ವರ್ಷಗಳ ಹಿಂದೆ ಜ್ಞಾನೇಶ್ವರಿ ಎಂಬ ಖಾಸಗಿ ಸಂಸ್ಥೆಗೆ ನಡೆಸಲು ಕೊಟ್ಟಿತ್ತು. ನಿಯಮದ ಪ್ರಕಾರ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಈ ಸಂಸ್ಥೆಯ ಕಾಂಟ್ರಾಕ್ಟ್ ಮುಗಿದಿರುತ್ತದೆ. ಆದರೆ ಈ ಸಂಸ್ಥೆಯು ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದರಿಂದ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಮುಂದೆಯೂ ಕಾರ್ಯನಿರ್ವಹಿಸಬೇಕೆಂದು ಕೋರ್ಟ್ ಮೊರೆ ಹೋಗಿ ತಡೆಯಾಜ್ಞೆ ತರಲಾಗಿತ್ತು. ಇವರ ಕಾಂಟ್ರಾಕ್ಟ್ ಅವಧಿ ಮುಗಿದಿದ್ದರೂ ಕಳೆದ ಹದಿನೈದು ತಿಂಗಳ ತಮ್ಮ ಸೇವೆಯನ್ನು ಮುಂದುವರಿಸಿದ್ದಾರೆ. ಆದರೆ ಅವಧಿ ಮುಗಿದರಿಂದ ಸರ್ಕಾರ ಸಿಬ್ಬಂದಿಗಳು ಸಂಬಳ ತಡೆ ಹಿಡಿಯಲಾಗಿದೆ. ಈ ಕಾಂಟ್ರಾಕ್ಟ್ ತಮಗೆ ಮುಂದುವರಿಯುತ್ತದೆ ಎಂದು ತಿಳಿದು ಜ್ಞಾನೇಶ್ವರಿ ಸಂಸ್ಥೆಯು ಸಿಬ್ಬಂದಿಗಳನ್ನು ನಿರ್ವಹಿಸುತ್ತಾ ಬಂದಿದೆ. ಇಲ್ಲಿವರೆಗೆ ಸಂಬಳ ಬರದೇ ಇರುವುದರಿಂದ ನವೆಂಬರ್ ಒಂದನೇ ತಾರೀಕಿನಿಂದ ವೈದ್ಯರು ಕೆಲಸ ಬಿಟ್ಟಿದ್ದಾರೆ. ಇದರಿಂದ ಐವತ್ತೆಂಟು ಹಳ್ಳಿಯ ರೋಗಿಗಳು ಸೇವೆ ಸಿಗದ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗದ ಕಾರಣ ಇಂದು ಸಾರ್ವಜನಿಕರು ರಸ್ತೆಗಿಳಿದು ಧರಣಿ ಹಮ್ಮಿಕೊಳ್ಳಲಾಗಿ ಸ್ಥಳಕ್ಕೆ ಜಿಲ್ಲಾ ವೈದ್ಯಾಧಿಕಾರಿ ಎಸ್ ಎಸ್ ಗಡದೆ ಅವರು ಆಗಮಿಸಿ ಸಂಸ್ಥೆಯವರು ಅವಧಿ ಮುಗಿದಿದ್ದರೂ ಕೋರ್ಟ್ ಮೆಟ್ಟಿಲೇರಿದರಿಂದ ಇತ್ಯರ್ಥವಾಗುವವರೆಗೆ ಏನು ಮಾಡಲಿಕ್ಕಾಗುವುದಿಲ್ಲ ಎಂದು ಕುಂಟ ನೆಪ ಹೇಳಿದರು. ಇದರಿಂದ ರೊಚ್ಚಗೆದ್ದ ಸಾರ್ವಜನಿಕರು ಐವತ್ತೆಂಟು ಹಳ್ಳಿಗಳಲ್ಲಿ ಯಾರಾದರೂ ಸತ್ತರೆ ಅದಕ್ಕೆ ನೀವೇ ಹೊಣೆಯಾಗುತ್ತೀರಿ ಎಂದು ಗದರಿಸಿದಾಗ ಪ್ರಕರಣ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗುವವರೆಗೆ ಒಬ್ಬ ಸರ್ಕಾರಿ ವೈದ್ಯರನ್ನು ನಿಯೋಜನೆ ಮಾಡುವುದಾಗಿ ಭರವಸೆ ಕೊಟ್ಟರು. ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬರುವ ರೋಗಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಲಾಗುವುದೆಂದು ಹೇಳಿದರು. ಪ್ರತಿನಿಧಿ Nagappa Dumnahalli, eighty five news box Kannada.
ಅಣ್ಣಾವ್ರೆ, ಈಗ ಬೆಳಗಿಂದ ನೀವು ಇಲ್ಲೇನು ಸ್ಟ್ರೈಕ್ ಕುಂತಿದ್ರಿ, ಎದ್ರ ಸಲುವಾಗಿ ಸ್ಟ್ರೈಕ್ ಕುಂತಿದ್ರಿ ಅಂತ ಏನು ಹೇಳ್ಬೋದು?
ಹೌದು. ಈಗ ಇಲ್ಲಿ ಹಾಸ್ಪಿಟಲ್ದಾಗ ರೀ ಸಿಬ್ಬಂದಿ ಇಪ್ಪತ್ತೈದು ಸಿಬ್ಬಂದಿ ಐತ್ರಿ. ಹದಿನೈದು ತಿಂಗ್ಳುಗಟ್ಲೆ ಅವ್ರ ಪಗಾರ ಇಲ್ಲ. ಅವ್ರು ಒಲ್ಲೆ ಅಂತ ಹೋಗತ್ತಾರೆ ರೀ. ಇಲ್ಲಿ ಡೆಲಿವರಿಗೂ ಹಾವು ಹಾರ್ಟು ಅಂಥವು ಇಂಥವು ಒಟ್ಟು ಕದ ಹಾಕೊಂಡು ಹೋಗಿ ಬಿಡತ್ತಾರೆ ರೀ. ನಾವೆಲ್ಲ ಜನ ಐದಾರು ಏಳು ಹಳ್ಳಿ ಆಕ್ಕಾವ್ರಿ ಇಲ್ಲಿ. ಎಲ್ಲ ಸತ್ತು ಹೋಗತ್ತವೆ ರೀ. ಬೆಳಗಾವಿ ಖಾನಾಪುರ ಹೋಗತ್ತಂತೇಳಿ ಕೆಪಾಸಿಟಿ ಇಲ್ಲ. ಅದಕ್ಕೆ ನಮ್ಮ ಡಾಕ್ಟ್ರನ್ನ ಹಾಕ್ರು ಮತ್ತು ಅವ್ರ ಪಗಾರ ಕೊಡಿರಿ ಅಂತಂದ್ರೆ ಮ್ಯಾ ಕೋರ್ಟ್ ನೋಡೋನು, ಮ್ಯಾಲ್ನಾರು ಕೇಳಿ ನೋಡೋನು ಅನ್ನತ್ತಾರೆ ಸಿ ಯಾರು ಸಾಹೇಬ್ಗಳು. ಅವ್ರು ಹಾಕೋ ಮಟ್ಟ ಅಂದ್ರೆ ಇಲ್ಲಿ ಎಲ್ಲ ಬಡ್ರು ಮಂದಿ ಎಲ್ಲ ಸತ್ತು ಹೋಗಿ ಬಿಡತ್ತಾರು. ಅದಕ್ಕೆ ದೊಡ್ಡ ಡಾಕ್ಟ್ರನ್ನ, ಎಮ್ ಬಿ ಎಸ್ ಡಾಕ್ಟ್ರನ್ನ ಹಾಕನಾತೀವಿ ರೀ. ಸಿಬ್ಬಂದಿ ಹಾಕಿ ಸಿಬ್ಬಂದಿ ಪಗಾರ ಕೊಡನಾತೀವಿ ನಾವು. ದೀಡ್ ವರ್ಷ ಗಟ್ಟಲೆ ಅವ್ರ ಪಗಾರ ಇಲ್ಲ. ಅದ್ರ ಸಲುವಾಗಿ ನಾವು ಕೂಡಿದ್ದೀವಿ ರೀ. ಇಲ್ಲ ಆತಿ ಅಂತಂದ್ರೆ ನಾವು ರೋಡ್ ಶೋ ಮಾಡಿ ಊರೆಲ್ಲ ಹತ್ತು ಹಳ್ಳಿ ಕರೆದ್ಕರ್ ನಾವು ರೋಡ್ ಇದು ಮಾಡ್ಕ್ಯಾರ ಅದ್ರ ಮೇಲೆ ಯಾರು ಏನಾರ.
ಬೆಳಗಿಂದ ಇಲ್ಲಿ ಇವತ್ತು ಹೋರಾಟ ಕೈಗೊಂಡಿದ್ದರು. ನೀವು ಇವತ್ತು ಬಂದು ಇಲ್ಲಿ ಹೋರಾಟಕ್ಕೆ ಅಟೆಂಡ್ ಆಗಿದ್ರಿ.
ಏನೇನು ಪ್ರೊಸೀಜರ್ ಮುಗೀತು ಸರ್, ಸ್ವಲ್ಪ ಹೇಳ್ಬೋದು?
ಈಗ ಕಕಮರಿ ಒಂದು ದಾನೇಶ್ವರಿ ಏಜೆನ್ಸಿಯವ್ರ ಮುಖಾಂತರ ಒಂದು ಆರೋಗ್ಯ ಬಂಧು ಯೋಜನೆಯೊಳಗೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಡೆಸ್ತಾ ಇದೆ. ಇವರು ಆರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ಮೂರರೊಳಗೆ ಇವ್ರದ್ದು ನಮ್ಮ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಆಗಬೇಕಾಗಿತ್ತು. ಆದ್ರೂ ಇವರು ಹ್ಯಾಂಡ್ ಓವರ್ ಮಾಡಲಾರ್ದೆ ಇವರು ಒಂದು ಕೋರ್ಟಿಗೆ ಸ್ಟೇ ಹೋಗಿ ಇಲ್ಲಿವರೆಗೂ ಇನ್ನೂ ಕೋರ್ಟ್ನಾಗ ಡಿಸಿಷನ್ ಆಗುವವರೆಗೂ ಇದನ್ನು ಅವ್ರು ನಡೆಸ್ತಾ ಇದ್ದಾರೆ. ಇವರು ಏಜೆನ್ಸಿ ಮುಖಾಂತರ ನಡೆಸೋ ಸಂಬಂಧ ಕೋರ್ಟ್ದಾಗ ಇದು ಮ್ಯಾಟ್ರ್ ಇದ್ದಿದ್ದಕ್ಕೆ ನಾವು ಅದು ಕೋರ್ಟ್ ವೆಕೆಂಟ್ ಸ್ಟೇ ವೆಕೆಂಟ್ ಆಗುವವರೆಗೂ ನಾವು ಮುಂದುವರ್ಸೋಕೆ ಸರ್ಕಾರದಿಂದ ಯಾವುದೇ ಥರದ ಇವರು ಬ್ಯಾಕಪ್ ತಗೋರಿ ಅನ್ನುವಂಥ ಯಾವುದೇ ಲೆಟರ್ ಬರಲಾರ್ದಕ್ಕೆ ಇವರು ಮುಖಾಂತರ ಹೈಕೋರ್ಟ್ ಮುಖಾಂತರ ಏನು ಬರ್ತೈತಿ ಅದರ ಮುಖಾಂತರ ನಾವು ಮುಂದಿನ ಆದೇಶದ ಪಾಲನೆ ಮಾಡೋಣ ಅಂತ ಅಷ್ಟೇ ಅದೀವಿ ಇವಾಗ.
ಸರ್ ಖರೆ ಸರ್, ಆದರೆ ಇದು ಒಂದು ಸರ್ಕಾರಿ ಆಸ್ಪತ್ರೆ ಇರೋದ್ರಿಂದ ಸುತ್ತಮುತ್ತ ಭಾಳಷ್ಟು ಹಳ್ಳಿಗಳು ಬರ್ತಾವೆ ಸರ್. ಹಳ್ಳಿ ಒಳಗಂತೂ ಸಾಮಾನ್ಯವಾಗಿ ಸಾಕಷ್ಟು ಸಮಸ್ಯೆಗಳು ಬರ್ತಾವೆ.
ಈಗ ಹ್ಞೂ ಈ
ಇದು ಈ ಸಮಸ್ಯೆಯಿಂದ ಜನರಿಗೆ ತಮ್ಮ ಸಮಸ್ಯೆ ಆದರೆ ಯಾರು ಹೊಣೆಗಾರ?
ಈಗ ಅವರು ಎನ್ ಜಿ ಒ ಮುಖಾಂತರ ನಡೆಸುವಂಥ ಒಬ್ಬ ವೈದ್ಯಾಧಿಕಾರಿನ ಕೊಡಬೇಕಾಗಿತ್ತು. ಅವರು ವೈದ್ಯಾಧಿಕಾರಿ ಬಿಟ್ಟು ಹೋಗ್ಯಾನ ಅನ್ನುವಂಥ ಒಂದು ರಿಪೋರ್ಟು ನಮ್ಮ ತಾಲೂಕಾ ವೈದ್ಯಾಧಿಕಾರಿಗಳಿಗಾಯ್ತು ನಮಗಾಯ್ತು ಕೊಟ್ಟಿದ್ದಿಲ್ಲ.
ಅಲ್ಲ, ಹದಿನೈದು ದಿವಸ ಆಗುತ್ತೆ ಬಿಟ್ಟು ಹೋಗಿ ನೂರ ಇಪ್ಪತ್ತು.
ಹಾಂ, ಅಲ್ಲ, ಅವ್ರು ನಮ್ಗೆ ಕೊಟ್ಟಿದ್ದಿಲ್ಲ. ಎನ್ ಜಿ ಒ ಮುಖಾಂತರ ಇವರು ಆಬ್ಸೆಂಟ್ ಉಳ್ದಾರ, ಇವರು ರೆಸಿಗ್ನೇಷನ್ ಕೊಟ್ಟೋಗ್ಯಾರ ಅನ್ನೋದ್ರ ಬಗ್ಗೆ ಯಾವುದೂ ಮಾಹಿತಿ ಬಂದಿದ್ದಿಲ್ಲ.
ಹ್ಞೂ ಹ್ಞೂ
ಹಾಂ, ಬಂದ ತಕ್ಷಣ ನಮ್ಗೆ ಗೊತ್ತಾದ ತಕ್ಷಣ ಇಬ್ಬರು ಡಾಕ್ಟ್ರನ್ನ ನಾನು ವಾರದಾಗ ಎರಡು ದಿವಸ ಅಂತ ಹಾಕಿದ್ವಿ.
ಹ್ಞೂ
ಹಾಂ, ಇವಾಗ ನಾನು ಮೇಲಧಿಕಾರಿಗಳ ಜೊತೆನೂ ಮಾತಾಡಿದಾಗ ನಮ್ಮವ್ರು ಏನಂದ್ರೆ, ನಮ್ಮಲ್ಲಿ ಇದ್ದವ್ರನ್ನ ಒಬ್ರನ್ನ ಡೆಪ್ಟೇಷನ್ ಹಾಕಿ ಮುಂದಿನ ಡಾಕ್ಟ್ರು ಕೊಡೋದು ಇಲ್ಲ ಅಂದರೆ ಹ್ಯಾಂಡ್ ಓವರ್ ಮಾಡೋದು ಪ್ರೊಸೀಜರ್ ತನಕ ನಮ್ಮಲ್ಲಿ ಇದ್ದಂಥ ವೈದ್ಯಾಧಿಕಾರಿಗಳನ್ನ ಹಾಕಿ ನಾವು ಮುಂದೆ ನಡೆಸ್ತೀವಿ.
ಅಂದ್ರೆ ಅವ್ರದ್ದು ಕೋರ್ಟ್ ಪ್ರೊಸೀಜರ್ ಮುಗಿಯೋವರೆಗೂ ನೀವು ನಿಮ್ಮ ಡಾಕ್ಟರ್ನ ಇಲ್ಲಿ ನಿಯೋಜನೆ ಮಾಡ್ತೀರಿ?
ಅವರು ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪ ಇಪ್ಪತ್ತ್ನಾಲ್ಕಕ್ಕೆ ನಾವು ನಿಮ್ಮ ಮೇಲಧಿಕಾರಿಗೂ ಕಳಿಸೀವಿ. ನಾವು ಈ ಕೋರ್ಟ್ದಾಗ ನಮ್ಮ ಗೌರ್ಮೆಂಟ್ ಜಡ್ಜ್ ಅವ್ರ ಜೊತೆನೂ ಮಾತಾಡಿ ಅದನ್ನು ಕಾಪಿ ಅವ್ರಿಗೆ ಕಳಿಸೀವಿ. ಆ ಕೋರ್ಟ್ದಿಂದ ಏನು ಆದೇಶ ಆಗ್ತೈತೆ ಅದ್ರ ಮೇಲೆ ಮುಂದುವರಿತೀವಿ.
ಇನ್ನೊಂದು ವಿಚಾರ.